Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮುಂಜಾನೆ ಎಲ್ಲೋ ಪ್ರಯಾಣ ಬೆಳೆಸಿದ್ದಾರೆ. ಎಷ್ಟೊಂದು ಜನ ದುಬೈ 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 ಅಂತ ಹೇಳ್ತಾ ಇದ್ರು. ನೀವು ನೋಡ್ತಾ ಇದ್ದೀರಾ ಅವರು ಏರ್ಪೋರ್ಟಲ್ಲಿ ಯಾರ್ಯಾರು ಫೋಟೋ ತೊಗೊಂಡಿದ್ದಾರೋ ಅದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅದು ಹೆಂಗೆ ಹುಡುಕ್ತಾರೋ ಅಭಿಮಾನಿಗಳು ಗೊತ್ತಿಲ್ಲ, ನಿಜವಾಗ್ಲೂ ಆಶ್ಚರ್ಯ ಅಂತ ಅನಿಸುತ್ತೆ. ಎಲ್ಲೇ ಅಪ್ಲೋಡ್ ಮಾಡಲಿ ಹುಡುಕ್ಬಿಡ್ತಾರೆ ಅವ್ರ ಫ್ಯಾನ್ಸು. ಮತ್ತು ದರ್ಶನ್ ಅವರು ಪಟ್ಟಿನ ಕೈಗೆ ಹಾಕ್ಕೊಂಡಿರೋದು ಕಂಡು ಬರ್ತಾ ಇದೆ. ಮೇ ಬಿ ಇನ್ನೂ ಕಂಪ್ಲೀಟಾಗಿ ಹೀಲ್ ಆಗಿಲ್ಲ ಅಂತ ಅನಿಸುತ್ತೆ. ಆಬ್ವಿಯಸ್ಲಿ ಆಪ್ರೇಷನ್ ಆಗಿರೋದು ಇನ್ನೂ ಟೈಮ್ ತೊಗೊಳುತ್ತಲ್ಲ. ಎನಿವೆ, ಅದಕ್ಕಿಂತ ಸಖತ್ತು ಸ್ಪೆಷಲ್ ಅನೌನ್ಸ್ಮೆಂಟ್ ಇವಾಗ ಏನು ಅಂತಂದರೆ ಡೆವಿಲ್ ಮೂವಿದು ಅಫಿಷಿಯಲ್ ಆಗಿ ಚಿತ್ರತಂಡನೇ ಹಾಕಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿಬಿಟ್ಟಿದ್ದಾರೆ, ಇಂದು ಸಂಜೆ 5:30ಗೆ ಅನೌನ್ಸ್ಮೆಂಟ್ ಅಂತ ಹೇಳಿ. ಸೊ ಏನಿರ್ಬೋದು ಡೆವಿಲ್ ಅಪ್ಡೇಟ್ ಅಂತ ನೀವು ಕೇಳಿದ್ರೆ ಗೆಸ್ ಮಾಡಿ ನೋಡವ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಬಹುಶಃ ನನಗನ್ಸೋದೇನು ಅಂದರೆ ಯಾರ್ದಾದ್ರೂ ಬರ್ಡೇ ಇರುತ್ತೆ ಅಂತ ಅನಿಸುತ್ತೆ. ತುಂಬ ಜನ ಅಂದ್ಕೊತಾರೆ, ಓ ಮೇ ಬಿ ಹೀರೋಯಿನ್ ಅನೌನ್ಸ್ಮೆಂಟ್ ಇರ್ಬೋದೇನೋ ಅದು ಇದು ಅಂತ. ನನಗೇನೋ ಇಷ್ಟು ಬೇಗ ಹೇಳೋ ಡೌಟು ಆ ವಿಚಾರನ, ಅದಂತೂ ಇರಲ್ಲ ಅಂತ ಅನಿಸುತ್ತೆ ನನಗೆ. ಬಟ್ ಡೆಫಿನೆಟ್ಲಿ ಒಂದು ಮೂವೀಲಿ ಎಷ್ಟು ಜನ ವರ್ಕ್ ಮಾಡ್ತಿರ್ತಾರೆ, ಮೇಜರಾಗಿ ಯಾರು ಇರ್ತಾರೋ ನನಗೆ ಗೊತ್ತಿಲ್ಲ, ಅವ್ರದ್ದು ಬರ್ಡೇ ಅಥವಾ ಏನಾರು ಒಂದು ಸ್ಪೆಷಲ್ ಇರುತ್ತೆ, ಅದೇ ಅನೌನ್ಸ್ಮೆಂಟ್ ಇರಬೇಕು ಅಂತ ಅನಿಸುತ್ತೆ. ನೋಡೋಣ, ವೆಯ್ಟ್ ಮಾಡಿ ಕಾಯೋಣ ಸಂಜೆ 5:30ವರೆಗೂ. ಅಲ್ಲಿವರೆಗೂ ಗೆಸ್ ಮಾಡ್ತಾಯಿರಿ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.